ಎಲ್ರಿಗೂ ನಮಸ್ಕಾರ ನಾನು ಈ ಫಿಲಮ್ ಚೆನ್ನಾಗಿ ಓಡ್ಲಿ ಒಳ್ಳೆ ಯಶಸ್ಸನ್ನ ಕಾಣ್ಲಿ ಅಂತ ನಾನು ಆಶಿಸ್ತೀನಿ ಕುಲದಲ್ಲೇ ಕೀಳಿ ಹೌದು ಇದೇನಪ್ಪ ಅಂತ ನಮ್ಮ ಮಿಲಿಟ್ರಿನಲ್ಲಿ ಆರ್ಮಿನಲ್ಲಿ ಯಾವುದೇ ಡಿಫೆನ್ಸ್ ಅಲ್ಲಿ ಯಾವ ಕುಲ ಯಾವ ಜಾತಿ ಇವ್ರು ಯಾವ ಇದು ಏನು ನೋಡಲ್ಲ ಸರ್ ಎಲ್ಲ ಒಂದೇ ಜನ ಅಂತ ನೋಡ್ತೀವಿ ಅವರು ಆರ್ಮಿ ಅಷ್ಟೇ ಸೈನಿಕ ಒಂದೇ ತಟ್ಟಲ್ಲಿ ಊಟ ಮಾಡ್ತೀವಿ ಒಂದೇ ಇದರಲ್ಲಿ ಮಲಗಿರ್ತೀವಿ ಒಂದೇ ಜಾಗದಲ್ಲಿ ಇರ್ತೀವಿ ಹಾಗಾಗಿ ಇಲ್ಲಿ ನಮ್ಮ ಆರ್ಮಿಯಿಂದ ಹೊರಗಡೆ ಮಾತ್ರ ಈ ಕುಲ ಜಾತಿ ಎಲ್ಲ ಇರೋದು ನಮ್ಮ ದೇ ಇದರಲ್ಲಿ ಮಿಲಿಟ್ರಿಲಿ ಯಾವುದೇ ಕುಲನೂ ಇಲ್ಲ ಯಾವುದೇ ಜಾತಿ ಎಲ್ಲರೂ ಒಂದೇ ಸರ್ ಥ್ಯಾಂಕ್ ಯು ಸೋಸ್ ಎಲ್ಲರಿಗೂ ನಮಸ್ಕಾರ ಏನಪ್ಪ ಇವರು ಇಲ್ಲಿದ್ದಾರೆ ಇದ್ದಾರೆ ಯಾರು ಇದ್ರೆ ತಿಳ್ಕೊಬೇಡಿ ನನ್ನ ಸಹಧರ್ಮಿಣಿ ಗಂಗಮ್ಮ ಅಂತ ಶ್ರೀ ಸಿಆರ್ ಪಿ ಎಫ್ ನಾವು ಚಿನ್ನಾರ್ ಕಮ್ಮೋನ್ ಹಾಲಿಡೆ ನಾವು ಒಂದು ವರ್ಷ ಆಗಿತ್ತು ನೋಡಿ ಬಂದಿದ್ರು ಬಂದು ಒಂದು ಹತ್ತು ದಿನ ಜೊತೆ ಇದ್ವಿ ಅಷ್ಟೇ ಕರೆ ಬಂತು ಹೋದರು ಮೂರು ದಿನ ಆಯ್ತು ನಮ್ಮ ಮನೆಗೆ ಬಂದಿಲ್ಲ ಅವ್ರು ಅಲ್ಲೇ ಈಗ ಡ್ಯೂಟಿ ಮಾಡ್ತಾ ಇದ್ದಾರೆ ಸೊ ಮತ್ತೆ ಯಾರೋ ಹೇಳ್ತಿದ್ರು ಏನು ಇಲ್ದರವ್ರು ಹೋಗ್ತಾರೆ ಆರ್ಮಿಗೆ ಬಿ ಎ ಬಿ ಎಸ್ ಎಫ್ಗೆ ಅಂತ ಸೊ ಅವ್ರಿಗೆ ಒಂಬೈನೂರ ಐವತ್ತಲ್ಲಿ ನನ್ನ ಪಾಕಿನ ಬೆಂಗಳೂರು ಒಂದು ಎಕರೆ ಜಾಗ ಇತ್ತು ನಾನು ನನ್ನ ತಮ್ಮ ಇಬ್ಬರು ಸೊ ಅದು ಏನೂ ಇಲ್ಲದೆ ಹೋಗೋದಿಲ್ಲ ದೇಶ ಪ್ರೇಮ ಇದ್ದರೆ ಮಾತ್ರ ಹೋಗೋಕ್ಕಾಗೋದು ನೀವು ಯಾರು ಭಯ ಬಿಡಬೇಡಿ ಯಾರು ಯಾವುದೇ ತೊಂದರೆ ಆಗ್ದಂಗೆ ನೋಡ್ಕೊಳ್ಳಕ್ಕೆ ನಮ್ಮ ಅಲ್ಲಿ ಬಂಧುಗಳಿದ್ದಾರೆ ಅಣ್ಣ ತಮ್ಮಂದಿರು ಇದ್ದಾರೆ ಪಂಜಾಬ್ ಮುನ್ನೂರು ಮೀಟರ್ ಇದೆ ಲಾಹೋರಿಂದ ಬಾರ್ಡರ್ ಮುನ್ನೂರು ಮೀಟರ್ ಇದೆ ಅಲ್ಲೇ ಯಾರಿಗೂ ಏನೋ ಹೋಗಕ್ಕೆ ಬಿಡಲ್ಲ ನಾವು ಬೆಂಗಳೂರವರು ಯು ಆರ್ ವೆರಿ ಸೇಫ್ ನೋ ನೋಡಿ ಟು ಅಟ್ ಆಲ್ ನಮ್ಮ ತರ ಬೆಂಡ್ ಏನ ಇದ್ದಾರೆ ಅಲ್ಲಿ ಎಲ್ಲರೂ ಬಹಳ ದೃಢ ನಿರ್ಧಾರದಿಂದ ಕಾಯ್ಕೊಂಡಿದ್ದಾರೆ ಯಾರು ಏನು ಚಿಂತೆ ಮಾಡಬೇಕಾಗಿಲ್ಲ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಒಂದ್ ರೀತಿ ಭರವಸೆ ಮೂಡಿಸಿದಂತ ಆಯ್ತು ನಿಮ್ಮ ಮಾತು ವಾಟ್ ಅ ಜೋಡ್ಸ್ ನಿಮ್ಮ ಶ್ರೀಮತಿಯವರು ಮತ್ತೆ ವಾಪಸ್ ಅದೇ ಸುಸ್ಥಿತಿಯಲ್ಲಿ ವಾಪಸ್ ಆಗಲಿ ಅಂತ ನಾವು ಹಾರೈಸ್ತೇವೆ ಒಂದು ಜೋರು ಚಪ್ಪಾಳೆ ಬರಲಿ ಗಂಡ ಹೆಂಡತಿ ಇಬ್ರು ಸಹ ಮಾಡಿದ್ದಾರೆ ನೇಷನ್ಗೆ ಹಾ ಸ್ವಂತ ತಮ್ಮ ಕೂಡ ಕೆಲಸ ಮಾಡಿದ್ದಾರೆ ಎಲ್ರಿಗೂ ನಮಸ್ಕಾರ ಸ್ವಂತ ಅಣ್ಣ ತಮ್ಮ ನೈಂಟಿ ಏಟಲ್ಲಿ ಅವನು ಬಿ ಎಸ್ ಎಫ್ಗೆ ಜಾಯ್ನ್ ಆಗ್ತಾನೆ ಸೊ ಆಫ್ಟರ್ ಒನ್ ಇಯರ್ ನಾನು ದೇಶ ಸೇವೆ ಮಾಡಲೇಬೇಕು ಅಂತ ಅವನ ನೋಡಿ ಪ್ರೇರಣೆ ಆಗಿ ಮತ್ತೆ ನಾನು ಇಂಡಿಯನ್ ಆರ್ಮಿಗೆ ನೈನ್ಟೀನ್ ನೈನ್ಟಿ ನೈನ್ ಅಲ್ಲಿ ಜಾಯ್ನ್ ಸೊ ಆದ್ರೂ ಜೆ ಎಂಡ್ ಕೆ ಅಲ್ಲಿ ಆಫ್ಟರ್ ಫೋರ್ಟೀನ್ ಇಯರ್ಸ್ ಸರ್ವಿಸ್ ಆದ್ಮೇಲೆ ಇಬ್ರು ಒಂದೇ ಸತಿ ಬಾರಾಮುಲ್ಲಾ ಸೆಕ್ಟರ್ ಅಲ್ಲಿ ಕೆಲಸ ಮಾಡಿದೀವಿ ಮತ್ತೆ ಅಲ್ಲಿ ಜೈರಾಮ್ ಸರ್ ಅಂತ ಇದಾರೆ ಸೊ ಈಸ್ ಆಲ್ಸೋ ಮೈ ಯೂನಿಟ್ ಅವ್ರು ನನ್ನ ಯೂನಿಟರ್ ಇದ್ರು ಸೊ ಈ ಪಿಕ್ಚರ್ ನಾನು ಯಾವತ್ತೂ ಯಾಕೆ ಮರೆಯಲ್ಲ ಅಂದ್ರೆ ಆಫ್ಟರ್ ಸೆವೆನ್ ಇಯರ್ಸ್ ನಾವ್ ಇಬ್ರು ಭೇಟಿ ಆಗಿದ್ವಿ